ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಹೇಗಿದ್ದೀರಾ? ಎಲ್ಲರೂ ಆರಾಮದಿರ ಅಂತ ತಿಳ್ಕೊಂಡಿದ್ದೀನಿ. ನಾವಂತೂ ಸಖತ್ತಾಗಿದ್ದೀವಿ. ಇವತ್ತು ಏನೋ ಒಂದು ವಿಡಿಯೋನ ಮತ್ತೆ ಮಾಡಬೇಕು ಈ ಕಬ್ಬಿನಲ್ಲಿ ಸುಧಾರಿತ ಬೇಸಾಯ ಕ್ರಮದಲ್ಲಿ ಮತ್ತು ಹಾಗೆ ಇಳುವರಿ ಹೆಚ್ಚಿಗೆ ಕೊಡ್ತಕ್ಕಂಥ ತಳಿಗಳ ಬಗ್ಗೆ ಒಂದು ಸ್ವಲ್ಪ ವಿಶ್ಲೇಷಣೆ ಮಾಡಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋಗೆ ಲೈಕ್ ಕೊಟ್ಟು ಹಾಗೆಯೇ ನಾವು ಹಾಕ್ತಕ್ಕಂಥ ವಿಡಿಯೋಗಳನ್ನು ನೋಡ್ತಾ ಇರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕಬ್ಬಿನಲ್ಲಿ ಹೊಸ ಹೊಸ ಈ ತಳಿಗಳು ಬರ್ತಾಯಿವೆ. ನೀವು ನೋಡ್ತಾ ಇರ್ಬೋದು, ಎಲ್ಲರೂ ಬೇರೆ ಬೇರೆ ತಳಿಗಳನ್ನು ಆಯ್ಕೆ ಮಾಡಿಕೊಂಡು ನಾಟಿ ಮಾಡಿಕೊಂಡು ಅದರಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡಿತಾ ಇರೋದು ನಿಮಗೆ ತಿಳಿದಿರೋ ವಿಷಯ. ಇಲ್ಲಿ ಏನಾಗ್ತಾ ಇದೆ ಅಂತ ಕೇಳಿದರೆ, ಸಾಕಷ್ಟು ಇಳುವರಿ ಕೊಡ್ತಕ್ಕಂಥ ತಳಿಗಳಲ್ಲಿ ರೋಗಗಳ ಬಾಧೆ ಹಾಗೂ ನೀರಿನ ಆರ್ದ್ರತೆಯನ್ನು ತಡೆದುಕೊಳ್ಳುವಂಥ ಶಕ್ತಿ ಕೂಡ ಕೆಲವೊಂದು ತಳಿಗಳಲ್ಲಿ ಇರಲ್ಲ. ಹಾಗೆಯೇ ಅಲ್ಪಾವಧಿ ಮತ್ತು ದೀರ್ಘಾವಧಿ ಕೆಲವು ತಳಿಗಳು ನಾಟಿ ಮಾಡಿಕೊಂಡು ಮಾಡಿದರೆ ಅಲ್ಲಿ ಒಂದು ಇಳುವರಿಯ ಪ್ರಮಾಣವನ್ನು ತೊಂದರೆ ಮಾಡ್ಕೊಳ್ಳುವಂಥ ಕೆಲಸ ರೈತರದ್ದು ಆಗ್ತಾಯಿದೆ. ಇಲ್ಲಿ ಯಾವ ತಳಿಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕು, ಹೆಚ್ಚಿನ ಇಳುವರಿಯಲ್ಲಿ ಆಯ್ಕೆ ಮಾಡ್ಕೊಳ್ತಕ್ಕಂಥ ತಳಿಗಳು ಯಾವುವು ಅನ್ನೋದನ್ನು ನಾವು ಮೊದಲು ತಿಳಿದುಕೊಂಡು ತಳಿಗಳನ್ನು ಆಯ್ಕೆ ಮಾಡಬೇಕಾಗ್ತದೆ. ಈಗ ಸದ್ಯಕ್ಕೆ ಕೃಷಿ ವಿಶ್ವವಿದ್ಯಾನಿಲಯ ಧಾರವಾಡದವರು ಈ ಕೆಲವೊಂದು ತಳಿಗಳನ್ನು ನಾಟಿ ಮಾಡಬೇಡಿ, ಮಾರಾಟ ಕೂಡ ಮಾಡಬೇಡಿ ಅಂತ ಒಂದು ಸಂದೇಶವನ್ನು ಹೊರಡಿಸಿದ್ದಾರೆ. ಅವುಗಳಲ್ಲಿ ಮುಖ್ಯವಾಗಿ ನಾವು ಈ 13374 ಅಂತಕ್ಕಂಥ ತಳಿ ಉತ್ತಮವಾದ ತಳಿ, ಇಳುವರಿಯನ್ನು ಕೊಡ್ತಕ್ಕಂಥ ತಳಿ, ಭಾಳಷ್ಟು ಹೆಸರು ಮಾಡಿರ್ತಕ್ಕಂಥ ತಳಿ. ಆದರೂ ಕೂಡ ಅದನ್ನು ನಾಟಿ ಮಾಡಬಾರ್ದು ಅಂತ ಒಂದು ಸಂದೇಶವನ್ನು ಈ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಅವರು ಪ್ರಸ್ತುತಪಡಿಸಿದ್ದಾರೆ. ಕಬ್ಬು ತುಂಬ ಚೆನ್ನಾಗಿ ಬರ್ತದೆ, ಆದರೆ ಅದರಲ್ಲಿ ಸಾಕಷ್ಟು ರೋಗಗಳನ್ನು ನಾವು ಇಲ್ಲಿ ನೋಡ್ಬೋದು. ನೋಡಿ ಸ್ನೇಹಿತರೆ, ಈ ಕಬ್ಬು ಮೀರಾ 86, ಇದನ್ನು ನಾವು ಪ್ರತಿಯೊಂದು ಈಗ ಕಳೆದ ಬಹಳ ದಿನಗಳಿಂದ ನಾವು ಇದನ್ನು ನಾಟಿ ಮಾಡ್ತಾ ಬಂದಿದ್ದೀವಿ. ಇದರಿಂದ ಉತ್ತಮವಾಗಿ ನಾವು ಎಕರೆಗೆ ಒಂದು ಇಂತಿಷ್ಟು ಅಂತ ಇಳುವರಿಯನ್ನು ಪಡ್ಕೊಂಡೇ ಇದ್ದೀವಿ. ಇದು ತುಂಬ ಚೆನ್ನಾಗಿದೆ ಈ ಇಳುವರಿ ಕೂಡ. ನಾವು 108 ಆ ತಳಿ ಈ ತಳಿ ಅಂತ ಹೋದರೆ ತುಂಬ ಸಮಸ್ಯೆಗಳನ್ನು ಎದುರು ಹಾಕೋಬೇಕಾಗತ್ತೆ. ಇದರಿಂದ ಕೂಡ ನಾವು ಕಡಿಮೆ ಅಂದರೂ 14-15 ತಿಂಗಳ ತನಕ ನಮ್ಮ ಜಮೀನಲ್ಲಿ ಕಬ್ಬು ಇದು ಬೆಳವಣಿಗೆ ಆಗ್ತಾನೆ ಇರುತ್ತೆ. ತುರಾಯಿ ಬಂದ್ರೂ ಕೂಡ ಇದರ ತೂಕ ಕಡಿಮೆ ಆಗಲ್ಲ. ಕೆಲವೊಂದಿಷ್ಟು ತಳಿಗಳು ಬೇಗನೆ ಈ ತುರಾಯಿ ಬಂದು ತೂಕವನ್ನು ಕಳೆದುಕೊಳ್ತಕ್ಕಂಥ ಒಂದು ಕೆಲಸ ಆಗುತ್ತೆ. ಅದಕ್ಕಾಗಿ ಉತ್ತಮವಾದ ತಳಿ ಅಂದರೆ ಇದು ನಮಗೆ ಇದೇ ಅನಿಸಿದೆ ಸ್ನೇಹಿತರೆ. ಇನ್ನು ಇದನ್ನೇ ನಾವು ಮುಂದುವರ್ಸ್ಬೇಕು ಅಂದ್ಕೊಂಡಿದ್ದೀವಿ. ಸಾಕಷ್ಟು ತಳಿಗಳು ಬಂದಿದ್ದಾವೆ, ಒಂದಿಲ್ಲ ಒಂದು ತೊಂದರೆಗಳು ಆಗ್ತಾನೇ ಇವೆ. ಅದಕ್ಕೆ ಈ ಮೀರಾ 86 ಹಾಗೆ ಈ 86032 ಅಂತ ಇವೆರಡು ತಳಿಗಳು ಬಹಳ ದಿನಗಳಿಂದ ಮತ್ತು ಶೇಕಡ 80ರಷ್ಟು ಜನ ಕೂಡ ಇದನ್ನು ಆಯ್ಕೆ ಮಾಡಿಕೊಂಡು ಇದನ್ನೇ ನಾಟಿ ಮಾಡ್ತಾಯಿದ್ದಾರೆ. ಇದು ತುಂಬ ಉತ್ತಮವಾಗಿ ಇಳುವರಿ ಹಾಗೂ ಒಂದು ಒಳ್ಳೆಯ ರಿಸಲ್ಟ್ ಕೂಡ ಇದೆ. ಇದರಿಂದ ಇದನ್ನೇ ಮಾಡ್ಕೋಬೇಕು ಅಂತ ಕೂಡ ನಾವು ಈ ಸರಿ ಅಂದ್ಕೊಂಡಿದ್ದೀವಿ. ಇದು ಉತ್ತಮವಾಗಿ ಕಬ್ಬು ಬರ್ತಾ ಇದೆ ಸ್ನೇಹಿತರೆ, ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ನಾವು ಈ 10,001 ತಳಿಯನ್ನು ಇಲ್ಲಿ ಆಯ್ಕೆ ಮಾಡಿಕೊಂಡು ಈ ನಾಟಿಯನ್ನು ಮಾಡಿದ್ದೀವಿ. ಆದರೂ ಕೂಡ ಇಲ್ಲಿ ನಮಗೆ ತುಂಬ ಚೆನ್ನಾಗಿ ಬಂದಿದೆ. ಆದರೆ ಇದು ಮಧ್ಯಮಾವಧಿ ತಳಿ, ಇದರಿಂದ ನಾವು ಹೆಚ್ಚಿನ ಒಂದು ಇಳುವರಿಯನ್ನು ಪಡೆಯಲು ಆಗುವುದಿಲ್ಲ ಅನ್ನೋದು ತಿಳಿಯಿತು. ಇದರಿಂದ ನಾವು ಇಲ್ಲಿ ದೀರ್ಘಾವಧಿ ತಳಿ ಅಥವಾ ಮಧ್ಯಮಾವಧಿ ತಳಿಯನ್ನು ಇಲ್ಲಿ ಉಪಯೋಗ ಮಾಡೋದರಿಂದ ನಮಗೆ ಹೆಚ್ಚಿನ ಇಳುವರಿಯನ್ನು ನಾವು ಇಲ್ಲಿ ಪಡಿಬೋದು. ಅದಕ್ಕೆ ಅವಧಿ ಹೆಚ್ಚು ಸಿಗ್ತದೆ, ಇದಕ್ಕೆ ಅವಧಿ ಕಡಿಮೆ ಸಿಗ್ತದೆ. ಇದು 10,001 ಈಗ ಸದ್ಯಕ್ಕೆ 8 ತಿಂಗಳ ಒಂದು ಬೆಳೆ ಇದು. 8 ತಿಂಗಳ ಬೆಳೆಯಾಗಿರುವುದರಿಂದ ಇನ್ನು 10-11 ತಿಂಗಳಿನಲ್ಲಿ ಇದನ್ನು ಕಾರ್ಖಾನೆಗೆ ಸಾಗಿಸಬೇಕಾಗ್ತದೆ. ಆಗ ಇದು ಹೆಚ್ಚಿನ ಪ್ರಮಾಣದಲ್ಲಿ ಅಷ್ಟೊಂದು ಇಳುವರಿ ಬರ್ತದೆ. ಆದರೆ ಈ 80 ಟನ್ ಮೇಲ್ಪಟ್ಟು ಈ ಇಳುವರಿ ಈ ತಳಿ ಕೂಡ ಆಗಲ್ಲ ಅನಿಸುತ್ತೆ. ನೋಡೋಣ ಸ್ನೇಹಿತರೆ, ಇದರಲ್ಲಿ ನಾವು ಈ ತಳಿ, ಈ ಕಬ್ಬಿನ ತಳಿಯನ್ನು ನಾವು ಇಲ್ಲಿ ನಾಟಿ ಮಾಡುವಾಗ ಕೆಲವೊಂದು ಬೇರೆ ತಳಿಗಳನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ನೋಡಬೇಕು ಯಾವ ತಳಿ ಒಂದು ಉತ್ತಮವಾಗಿ ಬರ್ತದೆ ಹೇಗೆ ಅನ್ನೋದನ್ನು ನೋಡಬೇಕಂದ್ರೆ 86032 ಅಂತ ಕೂಡ ನಾವು ಮೊದಲಿನಿಂದಲೂ ಕಳೆದ 20 ವರ್ಷಗಳಿಂದ ಕೂಡ ಅದನ್ನೇ ಮಾಡ್ತಾಯಿದ್ದೀವಿ. ಅದನ್ನು ಕೂಡ ಇಲ್ಲಿ ನಾವು ಒಂದು ಕೆಲವೊಂದು ಈ ಸಸಿಯಲ್ಲಿ ಮೊಳಕೆ ಪ್ರಮಾಣ ಕಡಿಮೆ ಆದಾಗ ಇಲ್ಲಿ ನಾವು ಸಸಿಯನ್ನು ತಂದು ನಾಟಿ ಮಾಡ್ಕೊಂಡಿದ್ದೀವಿ. ಅವು ಕೂಡ ತುಂಬ ಚೆನ್ನಾಗಿ ಬಂದಿವೆ. ಕೆಲವೊಂದು ತಳಿಗಳು ಕೂಡ ಇಲ್ಲಿ ಈ ತಳಿ ಈ ರೀತಿಯಾಗಿದೆ. ಆದರೆ ಇಲ್ಲಿ ನಾವು 13,374 ಅಂತ ಈ ದೂರ ದೂರ ಆದಲ್ಲಿ ನಾವು ಈ ತಳಿಯನ್ನು, ಈ ಸಸಿಯನ್ನು ತಂದು ನಾವು ಇಲ್ಲಿ ನಾಟಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನೀವು ಯಾವ ರೀತಿ ಬಂದಿದೆ ಇದು ತಳಿ ತುಂಬ ಉತ್ತಮವಾಗಿಯೇ ಬಂದಿದೆ. ಆದರೂ ಕೂಡ ಇದನ್ನು ಇಲ್ಲಿ ನಾಟಿ ಮಾಡಬಾರ್ದು ಅಂತ ಈ ಒಂದು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದವರು 2 ತಳಿಗಳನ್ನು ಆಯ್ಕೆ ಮಾಡಬೇಡಿ, ನಾಟಿ ಮಾಡಬೇಡಿ ಅಂತ ರೈತರಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಈಗ ಹೇಳಿದ್ಲಕ್ಕ ಮೇಲೆ ನಾವು ಇದನ್ನೇ ನಾಟಿ ಮಾಡಬೇಕು ಕೂಡ ಅಂದ್ಕೊಂಡಿದ್ವಿ. ಈ ರೀತಿ ಬಂದಿದೆ ಸ್ನೇಹಿತರೆ ಇದು. ಇದಕ್ಕೆ ಭಾಳ ಡಿಫ್ರೆನ್ಸ್ ಇದೆ. ಇಲ್ಲಿ ನೀವು ನೋಡ್ಬೋದು, ಕೆಲವೊಂದು ಈ ಮಿಕ್ಸ್ ಆಗಿದೆ ನಮ್ಮ ಈ ತೋಟದಲ್ಲಿ ಇದು. ಇಲ್ಲಿ ನೀವು ನೋಡ್ಬೋದು, ಇದೆ ನೋಡಿ, ಇದು ಈ ಕಬ್ಬು, ಇಲ್ಲಿ ಇದು ಈ ಕಬ್ಬು. ಈ ಕಬ್ಬಿನಲ್ಲಿ ನಮಗಿಲ್ಲಿ 1, 2, 3, 4, 5, 6, 7, 8, 9, 10, 11, 11, 10, 11 ಗಣಿಕೆಗಳಿವೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, 1, 2, 3, 4, 5, 6, 7, 8, 9, 10, 11, ಇವು 11 ಗಣಿಕೆಗಳೇ ಇವೆ. ಆದರೆ ಇಲ್ಲಿ ಕಬ್ಬಿನ ಗಣಿಕೆಗಳ ಸೈಜು ಇಲ್ಲಿ ನೋಡಿ, ಇವು 6 ಬಟ್ಟಿವೆ, ದಮ್ಮಿದೆ, 6 ಬಟ್ಟಿವೆ. ಇಲ್ಲಿ ಇವು ಹೆಚ್ಚು ಕಡಿಮೆ 8 ಬಟ್ಟಿವೆ. ಇಲ್ಲಿ ನೀವು ನೋಡ್ಬೋದು.
ಇವು ಒಂದು ಇಷ್ಟರ ತನಕ ಗಣಿಕೆಗಳು ಬರ್ತವೆ. ಆದರೆ ಇಲ್ಲಿ ಇಷ್ಟು ಬಂದಿವೆ ನೋಡ್ಬೋದು. ಈ ಮಿಕ್ಸ್ ಆಗಿರ್ತಕ್ಕಂಥ ಗಡ್ಡೆಗಳು ಗಣಿಕೆ ಪ್ರಮಾಣ ಒಂದು ಚೋಟಿ ಇದೆ ನೋಡಿ ಇಲ್ಲಿ. ಈ ತಳಿ ಉತ್ತಮವಾದ್ದು, ಇದನ್ನು ನಾವು ಇಲ್ಲಿ ನಾಟಿ ಮಾಡಬೇಕು ಅಂದ್ಕೊಂಡಿದ್ವಿ. ಆದರೆ ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತ ಕೇಳಿದ್ರೆ, ಇದು ಗಾಳಿಯಿಂದ ಬರ್ತಕ್ಕಂಥ ಒಂದು ಬೊಂಗಾ ರೋಗ, ಈ ಶಿಲೀಂಧ್ರ ರೋಗ ಇದಕ್ಕೆ ಸಾಕಷ್ಟು ಬರ್ತಿದೆ. ಅದಕ್ಕಾಗಿ ಇದನ್ನು ನಾಟಿ ಮಾಡಬಾರ್ದು ಅಂತ ಇಲ್ಲಿ ನೀವು ನೋಡ್ಬೋದು. ಈ ಗರಿ ಯಾವ ರೀತಿ ಇದೆ, ಈ ರೀತಿ ಒಂದು ಶಿಲೀಂಧ್ರ ರೋಗ ಸಾಕಷ್ಟು ಇದಕ್ಕೆ ಬರ್ತದೆ. ಅದಕ್ಕಾಗಿ ಇದನ್ನು ಆಯ್ಕೆ ಮಾಡ್ಕೊಳ್ಬೇಡಿ ಅಂತ ಸ್ಪಷ್ಟವಾಗಿ ಕೃಷಿ ವಿಶ್ವವಿದ್ಯಾಲಯದವರು ತಿಳಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ಅದಕ್ಕೆ ಇನ್ನು ನಾವು ಯಾವ ನಾಟಿ ಮಾಡಬೇಕು ಅನ್ನೋದನ್ನು ನೋಡೋದಾದರೆ ಸ್ನೇಹಿತರೆ, 86032 ಇದು ಒಂದು ಉತ್ತಮವಾದ ತಳಿ. ಇದನ್ನು ನಾವು ಆಯ್ಕೆ ಮಾಡಿಕೊಂಡು ನಾಟಿ ಮಾಡೋದರಿಂದ ಇದು ಅವಧಿ ಕೂಡ ಹೆಚ್ಚಿದೆ. ನಾವು ಹೆಚ್ಚು ಕಡಿಮೆ ಮುಂಗಾರಿ ಅರಸಾಲಿ ಲಾವಣಿ ಮಾಡಿಕೊಂಡು ಕೂಡ ಇದನ್ನು ನಾವು 14 ತಿಂಗಳು 15 ತಿಂಗಳು ಕೂಡ ಇದನ್ನು ನಾವು ಬೆಳೆಸ್ಕೊಂಡು ಇದರಿಂದ ಉತ್ತಮ ಇಳುವರಿಯನ್ನು ಪಡ್ಕೊಂಡು ಮತ್ತು ಇದೇನು ತುರಾಯಿ ಬಂದ ಮೇಲೂ ಕೂಡ ತೂಕವನ್ನು ಕಳೆದುಕೊಳ್ಳದೇ ಇರತಕ್ಕಂಥ ತಳಿ ಅಂದರೆ ಈ ನಮ್ಮ 86032. ಇದು ತುಂಬ ಉತ್ತಮವಾದ ತಳಿ. ಇದನ್ನು ನಾವು ಆಯ್ಕೆ ಮಾಡಿಕೊಂಡು ಇನ್ಮೇಲೆ ಅದನ್ನೇ ಮಾಡಬೇಕು ಅಂದ್ಕೊಂಡಿದ್ದೀವಿ. ನಾವು ಕಳೆದ ಒಂದು 20 ವರ್ಷದಿಂದ ಕೂಡ ಅದನ್ನೇ ಬಳಕೆ ಮಾಡ್ತಾ ಬಂದಿದ್ವಿ. ಈಗ ಯಾವುದಾದ್ರೂ ಒಂದು ಹೊಸ ತಳಿಯನ್ನು ಆಯ್ಕೆ ಮಾಡ್ಕೋಬೇಕು ಮಾಡಬೇಕು ಅನ್ನುವಷ್ಟರಲ್ಲಿ ಇಂಥ ಒಂದು ತೊಂದರೆಗಳು ಎದುರಾಗ್ತವೆ ಸ್ನೇಹಿತರೆ. ಅದಕ್ಕೆ ಉತ್ತಮವಾದ ತಳಿ ಅಂದರೆ ನಮಗೆ ಮೊದಲಿಂದ ಬಂದಿರತಕ್ಕಂಥದ್ದು ಮೀರಾ ಮತ್ತು ಹಾಗೆ ನಯನ, ಇವೆರಡೂ ಕೂಡ ತುಂಬ ಉತ್ತಮವಾದ ತಳಿಗಳಿವೆ. ಇವುಗಳನ್ನು ನಾಟಿ ಮಾಡ್ಕೊಳ್ಳೋದು ತುಂಬ ಉತ್ತಮ. ಇದರಿಂದ ನಾವು ಹೆಚ್ಚಿನ ಇಳುವರಿಯನ್ನು ಈ ತಳಿಗಳಲ್ಲಿ ನಾವು ಪಡ್ಕೊಳ್ಬೋದು. ಇದು ನೋಡಿ, ಇಷ್ಟು ತುಂಬ ಚೆನ್ನಾಗಿ ಬಂದಿದ್ದರೂ ಕೂಡ ಈ ಕಬ್ಬಿನ ಒಂದು ಗಾತ್ರ ಏನಿರ್ಬೋದು, ಹಾಗೆ ಹೈಟ್ ಕೂಡ ತುಂಬ ಚೆನ್ನಾಗಿದೆ. ಆದರೆ ಗರಿಯಲ್ಲಿ ಸಾಕಷ್ಟು ಇದು ರೋಗಗಳನ್ನು ತಗೊಂಡೇ ಇದನ್ನು ಮಾಡ್ತದೆ. ಇಲ್ಲಿ ನೋಡ್ಬೋದು, ಈ ರೀತಿ ಒಂದು ಈ ರೋಗದ ಚಿಹ್ನೆ ಇದರಲ್ಲಿ ತುಂಬಾ ಇದೆ. ಇದನ್ನು ಕಬ್ಬು ತುಂಬ ಚೆನ್ನಾಗೇ ಬರ್ತದೆ. ಆದರೆ ರೋಗ, ಈ ಶಿಲೀಂಧ್ರ ರೋಗ ತುಂಬ ಜಾಸ್ತಿ ಬೇಗನೆ ಹರಡ್ತಾ ಇದೆ ಇರುತ್ತೆ ಇದಕ್ಕೆ. ಅದಕ್ಕೆ ಸ್ನೇಹಿತರೆ, ಈ ಒಂದು ತಳಿಯನ್ನು ಇಲ್ಲಿ ನಾವು ಆಯ್ಕೆ ಮಾಡ್ಕೊಳ್ಳೋದಕ್ಕಿಂತನೂ ನಾವು 86032 ಮೀರಾ ಹಾಗೂ ನೈನಾವನ್ನು ಬಳಸುವುದು ತುಂಬ ಉತ್ತಮ. ಇದು 10,000 ಒಂದು ತಳಿ ಇಲ್ಲಿ ನಾವು ಈ ಸದ್ಯ ಮಾಡಿಕೊಂಡಿದ್ದೀವಿ. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ, ಆದರೆ ಬೆಳವಣಿಗೆ ಕಮ್ಮಿ ಇದೆ. ಸಾಕಷ್ಟು ಗೊಬ್ಬರಗಳನ್ನು ಹಾಕಿದರೂ ಕೂಡ ಇಲ್ಲಿ ಇದು ಬೆಳವಣಿಗೆ ತುಂಬಾ ಕಡಿಮೆ ಇದೆ. ಕಡಿಮೆ ಏನಿಲ್ಲ, ಆದರೂ ಕೂಡ ಈಗ 10 10-12 ಗಣಿಕೆ ಇವೆ ಸ್ನೇಹಿತರೆ. 10-12 ಗಣಿಕೆಯಲ್ಲಿ ನಮಗೀಗ 1 ಕೆಜಿ 600 ಗ್ರಾಮ್ನಂತೆ ಈಗ ತೂಕ ಕೂಡ ಇದೆ. ಇದನ್ನು ಈಗ ನಾವು ಟೆಸ್ಟ್ ಮಾಡಿದ್ದೀವಿ. ನಮ್ಮ ತೋಟದಿಂದ ಇದನ್ನು ತೂಕ ಮಾಡಿಕೊಂಡು ಇದನ್ನು ನೋಡಿದ್ದೀವಿ. 1 ಕೆಜಿ 600 ಗ್ರಾಮ್ ಅಂತ ಇದೆ. ಒಂದು ಗಡ್ಡೆಯಲ್ಲಿ 1, 2, 3, 4, 5, 6, 7, 8 ಈ ರೀತಿ 7, 8, 6 ಈ ರೀತಿ ಕಬ್ಬುಗಳು ಕೂಡ ಸರಿಯಾದ ಸಂಖ್ಯೆ, ಸರಿಯಾದ ಸಂಖ್ಯಾಶಾಸ್ತ್ರವನ್ನು ಕೂಡ ಇಲ್ಲಿ ಸರಿಯಾಗಿಯೇ ಇದೆ. ನೋಡ್ಬೋದು, 1, 2, 3, 4, 5, 6, 7, 7 ಕಬ್ಬು, 6, 7, 8, 9 ಕಬ್ಬು ಈ ಪ್ರತಿ ಗಡ್ಡೆಯಲ್ಲೂ ಕೂಡ ಇವೆ ಇವು ಸ್ನೇಹಿತರೆ. ಸಂಖ್ಯೆಯನ್ನು ಕೂಡ ತುಂಬ ಚೆನ್ನಾಗಿ ಇಲ್ಲಿ ಮೇಂಟೈನ್ ಮಾಡಿದ್ದೀವಿ. ನೋಡೋಣ ಸ್ನೇಹಿತರೆ, ಇದು ಎಷ್ಟು ಮಟ್ಟಿಗೆ ಇಳುವರಿಯ ಪ್ರಮಾಣ ಹೇಗಿರುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಿಮಗೆ ವಿಡಿಯೋ ಕೂಡ ಮಾಡಿ ಅದನ್ನು ಕೂಡ ತೋರಿಸ್ತೀನಿ. ನೋಡೋಣ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕು ಹಾಗೆ ಶೇರು, ಹಾಗೆ ನೀವು ಯಾರೋ ಹೊಸಬರಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕ್ತಕ್ಕಂಥ ವಿಡಿಯೋಗಳನ್ನು ನೋಡ್ತಾ ಇರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.